ನ್ಯೂ ದೆಹಲಿಯ ಸಂಸತ್ ಭವನದ ಮುಂದೆ ಇರುವ ಶಿವಾಜಿ ಮಹಾರಾಜ್ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಸ್ಥಳಾಂತರಿಸಿದ್ದಕ್ಕೆ ವಿಜಯಪುರ ಜಿಲ್ಲೆಯ ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಕಗ್ಗೊಲೆ ಮಾಡ್ತಿರೋ ಕೇಂದ್ರ ಸರ್ಕಾರಕ್ಕೆ.
ಬಹಳ ಮುಖ್ಯ ಅದು. ಶಿವಾಜಿ ಮಹಾರಾಜರ ವಂಶಸ್ಥರು ನಾವೆಲ್ಲರೂ. ಯಾಕಂದ್ರೆ ಶಿವಾಜಿ ಮಹಾರಾಜರು ಶೂದ್ರ ನಾಯಕರು. ಅವರು ಹಿಂದೂ ಸಮಾಜ ಎಂದೂ ಕಟ್ಟಲಿಲ್ಲ, ಹಿಂದೂ ಸಾಮ್ರಾಜ್ಯನ ಕಟ್ಟಲಿಲ್ಲ, ಹಿಂದ್ವಿ ಸಮಾಜ ಕಟ್ಟಿದ್ರು. ಹಿಂದ್ವಿ ಅಂದ್ರೆ ಸಮಾನತೆಯ ಸಮಾಜ. ಅಂದ್ರೆ ಈ ಮನುಸ್ಮೃತಿ ಏನು ಅಧಿಕಾರದಾಗಿದ್ದಾರಲ್ಲ B J P R S S ಕಾಂಗ್ರೆಸ್ದವರು, ಸಾರಿ ಈ B J P R S S ಕಾಂಗ್ರೆಸ್ದವ್ರನ್ನ ಬರ್ತಾರೆ, ಅದ್ರಾಗ ಅದ್ರಾಗ ಏನು ಪ್ರಶ್ನೆ ಇಲ್ಲ. ಅವರು ಈ ಹಿಂದುತ್ವ ಹೆಚ್ಚಿಗೆ ಓಳ್ ಹೊಡೆದವ್ರು ಅವರೇ. ಆ ಶಿವಾಜಿ ಮಹಾರಾಜರು ಇವ್ರಿಗೇನ ಹಿಂದುತ್ವದ ಮೇಲೆ ಪ್ರಹಾರ ಮಾಡಿದ್ರು, ಅದರ ಸೇಡನ್ನ ಈಗ ತೀರಿಸೋಲಕ್ಕ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ತೆಗೆದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನ್ ಮನುಸ್ಮೃತಿಯನ್ನ ಸುಟ್ಟು ಈ ಮನುವಾದಿಗಳನ್ನ ಏನ್ ಚುಚ್ಚಿದಾರಲ್ಲ, ಅದನ್ನ ಸೇಡಿಗಾಗಿಯಿಂದ ಬಾಬಾ ಸಾಹೇಬ್ರ ಮೂರ್ತಿಯನ್ನ ಇವರು ಅಲ್ಲಿ ತೆರವುಗೊಳಿಸಿದ್ದಾರೆ. ಅಲ್ಲ, ಇವ್ರಿಗೆ ಇನ್ನೂ ಗೊತ್ತಿಲ್ಲ, ಈಗ ನೀವು ಬಿ ಜೆ ಪಿದವ್ರದಾರಲ್ಲ, ನಾವು ಅಧಿಕಾರದಾಗ ಇದ್ದಿದ್ದೇವೆ ಅಂತೇಳಿ. ನಿಮಗೆ ಅಲ್ಲಿ ಪಾರ್ಲಿಮೆಂಟ್ ತೆರವು ತೆರವುಗೊಳಿಸ್ತೇವೆ ನಾವು. ಇನ್ನ ಭಾಳ ಒಂದು ಹತ್ತು ತಿಂಗಳಾದ್ರೂ ಸಾಕು. ಇವ್ರಿಗೆ ಇಲ್ಲ, ಇವರೆಲ್ಲ ನಾವೇನ ಐದು ವರ್ಷ ಆಡಳಿತ ಮಾಡ್ತೇವಲ್ಲ ಅಂತೀರಿ, ಹತ್ತು ತಿಂಗಳು ಸಾಕು ನಮಗೆ. ಅದ್ರಾಗ ಇವ್ರಿಗೂ ತೆರವುಗೊಳಿಸ್ತೇವೆ. ಅದಕ್ಕಾಗಿ ಈ ಅಚ್ಚುಕಟ್ಟಾಗಿ ಮತ್ತು ಡಿಸಿಪ್ಲಿನ್ನಿಂದ ಈಗೇನು ಯುವಕರು ಈ ಕಾರ್ಯಕ್ರಮ ಸಂಘಟಿಸಿದ್ದಾರೆ, ವಿಶೇಷವಾಗಿ ಅವ್ರು ತುಳಸಿರಾಮ್ ಹರಿಜನ್ ನೇತೃತ್ವದಲ್ಲಿ. ಯಾಕಂದ್ರೆ ಬರೀ ಹಳಿ ಮುಖಗಳೇ ಆಗಿದ್ದು ಹೊಸ ಮುಖಗಳು ಬೇಕಾಗಿದ್ದು ಈ ಸಮಾಜಕ್ಕೆ. ಇದರಲ್ಲಿ ಹೆಚ್ಚಿಗೆ ಯುವ ನಾಯಕತ್ವ ಬೆಳೀಲಿ ಮತ್ತು ಯಾವಾಗಲೂ ಬುದ್ಧ, ಬಸವ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಹೊರತುಪಡಿಸಿ ಯಾವುದೇ ಆಮಿಷಕ್ಕೆ ಒಟ್ಟಾಗದೆ ಒಳಗಾಗದೆ ಹೋರಾಟದ.
ಯಾಕಂದ್ರ ಇವತ್ತಿನ ಹೋರಾಟ ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯನೇ ಅದ, ಎದ್ರ ಸಲಂದ ಮಾಡಿದೆ ಅನ್ನೋದು. ಹಳೆ ಸಂಸತ್ ಭವನದ ಮುಂದ ಬಾಬಾ ಸಾಹೇಬರ ಅಂಬೇಡ್ಕರ್ ಮೂರ್ತಿಯನ್ನು ತೆರವುಗೊಳಿಸ್ಯಾರ, ಮತ್ತ ಶಿವಾಜಿ ಮಹಾರಾಜರ ಮೂರ್ತಿನೂ ತೆರವುಗೊಳಿಸ್ಯಾರ, ಮಹಾತ್ಮ ಗಾಂಧಿಯವ್ರದ್ದು ತೆರವುಗೊಳಿಸ್ಯಾರ. ಮತ್ತ ಇದು ಮೂರ್ತಿಯನ್ನು ಮತ್ತ ಹೊಳ್ಳಿ ಮರು ನಿರ್ಮಾಣ ಮಾಡ್ಲಿಲ್ಲ ಅಂದ್ರ ಮತ್ತ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಡಿ ಸಿ ಅವ್ರಿಗೆ ನಾವು ಈ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಮತ್ ಕೇಂದ್ರ ಸರ್ಕಾರಕ್ಕೂ ಎಚ್ಚರ ಕೊಡ್ತೇವೆ ಈ ಮಾತ, ದಯಮಾಡಿ ಇದು ಮತ್ತೆ ಹೊಳ್ಳಿ ಮರು ನಿರ್ಮಾಣ ಆಗ್ಬೇಕು, ಇಲ್ಲಾಂದ್ರೆ ಉಗ್ರವಾದ ಹೋರಾಟ ಆಗ್ತದ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್ ಬಂಧುಗಳೇ, ಎಲ್ಲರಿಗೂ ಧನ್ಯವಾದಗಳು ಬಂದವರಿಗೆ.
ಅವ್ರು ಬರ್ಲತ್ರಿ.
ಭಾರತ ಸರ್ಕಾರ ನವದೆಹಲಿ, ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮೂಲಕ. ವಿಷಯ: ನವದೆಹಲಿಯ ಹಳೆಯ ಸಂಸತ್ ಭವನದ ಮುಂದೆ ಇದ್ದ ರಾಷ್ಟ್ರ ನಾಯಕರಾದ ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನು ಪುನಃ ಮೂಲ ಜಾಗದಲ್ಲಿ ಪ್ರತಿಷ್ಠಾಪಿಸುವ ಕುರಿತು. ಮಾನ್ಯ.
ನಾವು ಇವತ್ತು ಸಿದ್ದೇಶ್ವರ ಗುಡಿಯಿಂದ ಜಿಲ್ಲಾ ಅಧಿಕಾರಿ ಕಚೇರಿವರೆಗೂ ನಾವು ಪ್ರತಿಭಟನೆಯನ್ನ ಮಾಡಿದ್ದೀವಿ. ಕಾರಣ ಇಷ್ಟೇ, ದೆಹಲಿಯಲ್ಲಿ ಹಳೆ ಸಂಸತ್ ಭವನ ಎದುರುಗಡೆ ಇರುವಂಥ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಪುತ್ಥಳಿ ಮತ್ತು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ತೆರವುಗೊಳಿಸಿದ್ದು ಖಂಡಿಸಿ ಇವತ್ತು ನಾವು ಆ, ಪ ಪ್ರಗತಿಪರ ಎಲ್ಲ ಆ, ಸಂಘಟನೆಗಳನ್ನು ಕೂಡಿ ಮತ್ತು ಎಲ್ಲ ಸಮಾಜದ ಯುವಕರು ಕೂಡಿ ಇವತ್ತು ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಆ, ಕೇಂದ್ರ ಸರ್ಕಾರಕ್ಕೆ ನಾವು ಈ ಪ್ರತಿಭಟನೆಯ ಮೂಲಕ ಕೇಳುವುದಷ್ಟೇ, ಆ ವ- ತೆರವುಗೊಳಿಸಿದಂಥ ಛತ್ರಪತಿ ಶಿವಾಜಿ ಮಹಾರಾಜ ಅವರ ಪುತ್ಥಳಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅದೇ ಜಾಗದಲ್ಲಿ ಮರು ಸ್ಥಾಪನೆಯನ್ನು ಮಾಡ್ಬೇಕಂತ ಹೇಳಿ ಈ ಸಂಘಟನೆಯ ಮೂಲಕ ತಮ್ಮ ಜಿಲ್ಲಾ ಮತ್ತು ಜಿಲ್ಲಾ ಅಧಿಕಾರಿಗಳ ಮೂಲಕ ಕೇಂದ್ರ ಸರ್ಕಾರ ನಾವು ಮನವಿಯನ್ನು ಕೊಟ್ಟಿದ್ದೀವಿ ಸರ್.
ಮೇಡಮ್, ಆ ಜ- ಅದೇ ಜಾಗದಲ್ಲಿ ಐತಲ್ಲ ತೆರವುಗೊಳಿಸೋ ಇದು ತೆರವುಗೊಳಿಸಿದ ಮೂರ್ತಿಯನ್ನು ಐತಲ್ಲ ಸ್ಥಾಪನೆ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಯಾವ ಟೈಪ್?
ಅತಿ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಮಾಡ್ಲಕ್ಕೂ ನಾವು ಸಿದ್ಧದೀವಿ. ಇಡೀ ರಾಜ್ಯ ಅಲ್ಲ, ಇಡೀ ಕೇಂದ್ರದ ಬಾಬಾ ಸಾಹೇಬರ ಅನುಮ ಅನುಯಾಯಿಗಳಾಗಿರ್ಬೋದು ಅಥವಾ ಆ, ಛತ್ರಪತಿ ಶಿವಾಜಿ ಅನುಯಾಯಿಗಳು ಕೂಡ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಯಾವುದೇ ರೀತಿ ಹಿಂಜರಿಯಲ್ಲ. ಈ ಪ್ರತಿಭಟನೆ ಯಾವಾಗಲೂ ನಿರಂತರವಾಗಿರ್ತದೆ. ಒಂದು ವೇಳೆ ಅವರು ಆ ಪುತ್ಥಳಿಯನ್ನು ಪು- ಪುನರ್ ಆ, ಸ್ಥಾಪನೆ ಮಾಡಲಿಲ್ಲ ಅಂದ್ರೆ ಅದು ಪ್ರತಿಭಟನೆ ಬೇರೆ ಬೇರೆ ರೀತಿಯಲ್ಲಿ ನಾವು ತೋರಿಸ್ಬೇಕಾಗ್ತದೆ ಅನ್ನೋ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.
ಮೇಡಮ್, ಹೆಸರು ಹೇಳ್ರಿ.
ಭಾರತಿ ಹೊಸಮನಿ.
Okay madam. ಹಾಂ, ಹೇಳ್ರಿ.
ನಾವು ಬುದ್ಧ ಬಸವ ಅಂಬೇಡ್ಕರ್ ಸಂಸ್ಥೆಯಿಂದ ಇವತ್ತೊಂದು ದೊಡ್ಡ ಪ್ರತಿಭಟನೆ ಮಾಡೀವಿ. ಅದಕ್ಕೆ ಯಾವ ಕಾರಣಕ್ಕಂದ್ರೆ ರೀ, ಹಳೆ ಸಂಸತ್ ಭವನದ ಮುಂದೆ ಬಾಬಾ ಸಾಹೇಬ್ರ ಮೂರ್ತಿ ಆಯಿತು ಮತ್ತು ಶಿವಾಜಿ ಮಹಾರಾಜರ ಮೂರ್ತಿ ಆಯಿತು ಮತ್ತು ಗಾಂಧೀಜಿದು ಮೂರ್ತಿ ಆಯಿತು, ತೆರವುಗೊಳಿಸ್ಯಾರ ರೀ. ಆದ ಕಾರಣಕ್ಕಾಗಿ ನಾವು ಈ ಪ್ರತಿಭಟನೆ ಮಾಡಿದೀವಿ ರೀ. ಇಲ್ಲಾಂದ್ರೆ ಮುಂದಿನ ದಿನಮಾನದಾಗ ಆ ಪ ಮೂರ್ತಿಗಳನ್ನು ಮರು ನಿರ್ಮಾ ನಿರ್ಮಾಣ ಮಾಡಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಕೊಟ್ಟೇವಿ. ಈಗ ಡಿ ಸಿ ಸಾಹೇಬ್ರಿಗೂ ಮನವಿ ಕೊಟ್ಟೇವಿ ರೀ. ಮತ್ತು ಮುಂದಿನ ದಿನಮಾನದಾಗ ಭಾಳ ಅತಿ ದೊಡ್ಡ ಪ್ರಮಾಣದಾಗ ನಾವು ಹೋರಾಟ ಮಾಡ್ತೇವೆ ರೀ.
ಹೆಸರು ಹೇಳ್ರಿ.
ಹೆಸರು ತುಳಸಿರಾಮ್ ಹರ್ಜನ್ ರೀ.
ಬೇಡ್ರಿ.